ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಜೀವ ತನ್ನ ತಂದೆಯ ಒಂದು ಶಾಸ್ತ್ರವನ್ನು ತಿಥಿ ಕಾರ್ಯವನ್ನು ಮಾಡೋಕೆ ಮುಂದಾಗಬೇಕಾಗಿತ್ತು. ಆದರೆ ಇಲ್ಲಿ ರಾಣ ಮಾಡಿದ ಕುತಂತ್ರಕ್ಕೆ ಇಲ್ಲಿ ಜೀವ ತಾನು ತನ್ನ ತಂದೆಯನ್ನ ಶಾಸ್ತ್ರವನ್ನು ಕೂಡ ಮಾಡದೆ ಹೊರಗಡೆ ಬರಬೇಕಾಯಿತು. ಆದರೆ ವಿಧಿಯಾಟನೇ ಬೇರೆ ಇತ್ತು. ಫೈನಲಿ ಇಲ್ಲಿ ಜೀವ ಅವನ ತಂದೆಯ ಒಂದು ಶ್ರಾದ್ದವನ್ನು ಮಾಡೋಕ್ಕೆ ಅವಕಾಶ ಸಿಗೋದ್ರ ಜೊತೆಗೆ ಇಲ್ಲಿ ರಚನಾ ಅತ್ತಿಯ ಮನಸ್ಸನ್ನು ಗೆಲ್ಲೋಕ್ಕೂ ಕೂಡ ಸಾಧ್ಯ ಆಗ್ತದೆ. ಆದರೆ ಇಲ್ಲಿ ರಚನಾ ರೊಚ್ಚು ಗೆದ್ದದಾಳೆ, ಇದಕ್ಕೆ ಕಾರಣ ಏನು? ಹಾಗಿದ್ರೆ ಇಲ್ಲಿ ಅತ್ತಿಯ ಮನಸ್ಸನ್ನ ಗೆದ್ಬಿಟ್ಲ ರಚ್ಚು, ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಣ ಯಾವುದೇ ಕಾರಣಕ್ಕೂ ನೀನು ಶ್ರಾದ್ದದಲ್ಲಿ ಭಾಗವಹಿಸಬಾರ್ದು, ನೀನು ಹೊರಗಡೆ ಇರಬೇಕು, ನೀನು ಅಪ್ಪನ ಕಾರ್ಯವನ್ನು ಮಾಡೋಕೆ ಬರಬಾರ್ದು, ಇಲ್ಲ ಅಂದರೆ ಖಂಡಿತ ಒಂದು ಸಾವಾಗತ್ತೆ ಅಂತ ಹೇಳಿ ಹೆದರಿಸ್ತಾರೆ. ತನ್ನ ಮನೆಯ ಒಂದು ಖುಷಿಗೋಸ್ಕರ ಅಷ್ಟು ವರ್ಷಗಳ ಕಾಲ ದೂರ ಇದ್ದಂಥ ಜೀವ ಈ ಬಾರಿ ಕೂಡ ರಾಣ ಮಾತಿಗೆ ಬೆಚ್ಚು ಬಿದ್ದು ತನ್ನಿಂದ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಅಮ್ಮಂಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಆ ಒಂದು ಶ್ರಾದ್ದ ಮಾಡುವುದರಿಂದ ದೂರ ಉಳಿತಾರೆ. ಇಲ್ಲಿ ಜೀವ ಕಂಡ್ರೆ ಆಗದೆ ಇರ್ತಕ್ಕಂಥ ಅಮ್ಮ ಯಾವುದೇ ಕಾರಣಕ್ಕೂ ನನ್ನ ಗಂಡನ ಶ್ರಾದ್ದವನ್ನು ಇಲ್ಲಿ ಜೀವ ಮಾಡಬಾರ್ದು ಅನ್ನೋ ಇಚ್ಛೆ ಇರುತ್ತೆ. ಅದಕ್ಕೆ ಸರಿಯಾಗಿ ಇಲ್ಲಿ ರಾಣನೇ ತನ್ನ ತಂದೆಯ ಶ್ರಾದ್ದವನ್ನ ಮಾಡೋಕೆ ಮುಂದಾಗ್ತಿದ್ದಾರೆ. ಆದರೆ ಇಲ್ಲಿ ಯಾವಾಗಲೂ ರಾಣ ಪರ ಇರ್ತಕ್ಕಂಥ ತಮ್ಮ ಇಲ್ಲಿ ರಚ್ಚು ತಂಗಿಗೆ ಮತ್ತು ಬರೋ ಔಷಧಿನ ಕುಡಿಸ್ಬೇಕು ಅಂತ ಯೋಚನೆ ಮಾಡಿದ್ದೆ, ನೀರಲ್ಲಿ ಮತ್ತು ಬರೋ ಔಷಧಿನ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಇಲ್ಲಿ ಜೀವ ಮನೆಗೆ ಬಂದಿರತಕ್ಕಂತಹ ವಜ್ರೇಶ್ವರಿ ಜೊತೆ ಬಂದಿರತಕ್ಕಂಥ ರಚನಾ ತಂಗಿಗೆ ನಿಜವಾಗ್ಲೂ ಅದನ್ನೆಲ್ಲ ನೋಡಿ ಗಾಬರಿ ಆಗ್ತದೆ. ಮನೆ ನೋಡಿ ಏನೋ ಒಂದು ರೀತಿ ಭಯ ಆಗೋಕೆ ಶುರುವಾಗತ್ತೆ. ಫೈನಲಿ ಇಲ್ಲಿ ರಾಣ ನಿಜವಾಗ್ಲೂ ಕೂಡ ದೀಪ ಹಚ್ಚಿ ಪೂಜೆ ಮಾಡೋಕೆ ಹೋಗಬೇಕು, ಶಾಸ್ತ್ರವನ್ನ ಮಾಡಬೇಕು, ಹೋಮ ಹವನದಲ್ಲಿ ಪಾಲ್ಗೊಳ್ಬೇಕಾಗಿರತ್ತೆ. ಅದೇ ರೀತಿಯಾಗಿ ರಾಣ ಹೋಮ ಹವನದಲ್ಲಿ ಪಾಲ್ಗೊಂಡ ಸಂದರ್ಭದಲ್ಲಿ ಅಲ್ಲಿಗೆ ಹೊಗೆ ಹಾಕ್ತಿದ್ದಾಗೆ ಇಲ್ಲಿ ರಾಣ ಮೇಲೆ ಬೆಂಕಿ ಕಾರ್ ಬಿಡುತ್ತೆ. ಫೈನಲಿ ಇಲ್ಲಿ ಅಣ್ಣ ಏನಾಗೋಯ್ತು ಅಂತ ಹೇಳಿ ರಚನಾ ತಂಗಿ ಪಕ್ಕದಲ್ಲಿದ್ದ ಇರ್ತಾಳೆ, ಅವಳ ಕೈಯಿಂದ ಇರ್ತಕ್ಕಂಥ ಲೋಟವನ್ನ ಕಿತ್ತು ಆ ನೀರನ್ನ ರಾಣಾಗೆ ಕುಡಿಸ್ಬಿಡ್ತಾನೆ ಇಲ್ಲಿ ಜೀವ, ಇಲ್ಲಿ ರಾಣ ತಮ್ಮ. ಇಲ್ಲಿ ರಾಣ ತಮ್ಮನೇ ಆ ಹುಡುಗಿಗೆ ಮತ್ ಬರೋ ಔಷಧಿನ ನೀರಲ್ಲಿ ಬೆರೆಸಿ ಕೊಟ್ಟಿದ್ದಿತ್ತು. ಬಟ್ ಆ ಒಂದು ಸಮಯದಲ್ಲಿ ಅದರ ಅರಿವೇ ಇಲ್ಲದೆ ಅವನೇ ಆ ಒಂದು ಮಿಕ್ಸ್ ಆಗಿರ್ತಕ್ಕಂಥ ನೀರನ್ನ ರಾಣಾಗೆ ಕೊಡಿಸ್ಬಿಡ್ತಾನೆ. ತದನಂತರ ಇಲ್ಲಿ ಪೂಜೆನ ಮಾಡೋಕೆ ದೀಪ ಹಚ್ಚೋಕೆ ರಾಣ ಹೋಗ್ಬೇಕು ಅನ್ನೋ ಸಂದರ್ಭದಲ್ಲಿ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ಬಿಡ್ತಾನೆ ರಾಣ. ಇನ್ನೇನ್ ಮಾಡೋದು, ರಾಣಾಗೆ ಪ್ರಜ್ಞೆ ಇಲ್ಲ ಅಂದಮೇಲೆ ಜೀವನೇ ಬಂದು ಆ ಒಂದು ಶ್ರಾದ್ದವನ್ನ ಮಾಡಬೇಕಾಗಿದೆ. ತನ್ನ ತಂದೆಯ ಶ್ರಾದ್ದದಲ್ಲಿ ಭಾಗವಹಿಸೋಕ್ಕೂ ಆಗ್ತಿಲ್ಲ ಅಂತ ನೊಂದ್ಕೊಂಡಿದ್ದಂತಹ ಜೀವನೇ ಬಂದು ತನ್ನ ತಂದೆಯ ಶ್ರಾದ್ದವನ್ನ ಮುಂದೆ ನಿಂತು ಮಾಡ್ತಾರೆ. ಅಪ್ಪನ ಆತ್ಮಕ್ಕೂ ಕೂಡ ಶಾಂತಿ ಸಿಗತ್ತೆ ಅಂತಾನೆ ಹೇಳ್ಬೋದು. ಇದರ ನಡುವೆ ವಜ್ರೇಶ್ವರಿ ಅಲ್ಲಿಗೆ ಬಂದಿದ್ದು ರಚನಾಗಿ ಇಷ್ಟ ಆಗೋದಿಲ್ಲ. ಈ ಮನೆಯಲ್ಲೇ ನಾವೇ ಕಷ್ಟಪಟ್ಟಿದ್ದೀವಿ, ಈ ಮನೆಯೇ ಒಂದು ರೀತಿ ವಿಚಿತ್ರ ಅನಿಸ್ತದೆ, ಏನಾಗ್ತದೆ ಅಂತಾನೆ ಅರ್ಥ ಆಗ್ತಿಲ್ಲ ಅಂತಿದ್ರೆ ನೀನು ಈ ಮನೆ ಸೊಸೆ, ಮೊದಲನೇ ಸೊಸೆ ಅಂತೆಲ್ಲ ವಜ್ರೇಶ್ವರಿ ಹೇಳ್ತಿದ್ದಾರೆ. ನಾನು ಈ ಮನೆಯಲ್ಲಿ ಅಧಿಕಾರ ಚಲಾಯಿಸಬೇಕು ಅಂತ ಬಂದಿದ್ದಲ್ಲ, ಈ ಮನೆ ಮನ್ಸುಗಳು ಒಡೆದೋಗಿದೆ, ಅದನ್ನ ಒಂದು ಮಾಡಬೇಕು ಅಂತ ಬಂದಿರೋದಮ್ಮ ಅಂತ ಹೇಳಿ ರಚನಾ ಅಮ್ಮನ ತರಾಟೆಗೆ ತಗೋತಾರೆ. ತದನಂತರ ಎಲ್ಲ ರೀತಿಯ ಶ್ರಾದ್ದ ಕಾರ್ಯ ನಡೆದ ನಂತರ ಇಲ್ಲಿ ಅಮ್ಮನ ಗಾಜಿನ ಬಳೆಗಳನ್ನು ಒಡೆಯೋ ಶಾಸ್ತ್ರಕ್ಕೆ ಮುಂದಾಗ್ತಿದ್ದಾರೆ. ಆ ಒಂದು ಶಾಸ್ತ್ರಕ್ಕೆ ಒಪ್ಕೊಳ್ದೇ ಇರ್ತಕ್ಕಂಥ ಇಲ್ಲಿ ಜೀವ ಅಮ್ಮ ಅದನ್ನ ಪ್ರತಿಭಟಿಸ್ತಿದ್ದಾರೆ. ಬಟ್ ಎಲ್ಲರೂ ಕೂಡ ಅವರಮ್ಮನ ಹಿಡಿದು ಆ ಒಂದು ಕಾರ್ಯವನ್ನ ಮಾಡೋಕೆ ಮುಂದಾಗ್ತಿರ್ಬೇಕಿದ್ರೆ ರಚನಾ ನೋಡಿದ ಅದನ್ನ ಹೋಗಿ ತಡೀತಾಳೆ. ಯಾವುದೇ ಕಾರಣಕ್ಕೂ ಇದು ನಡಿಬಾರ್ದು ಅಂತ, ಇದು ಶಾಸ್ತ್ರ ನಮ್ಮ ಅಂತ ಹೇಳ್ತಿದ್ರು. ಯಾವ ಶಾಸ್ತ್ರ? ಗಂಡ ಹೋದ ಅನ್ನೋ ಕಾರಣಕ್ಕೆ ಅರ್ಶಿನ ಕುಂಕುಮ ಬಳೆಯನ್ನ ಹೊಡೆದಾಕ್ಬೇಕು, ಇನ್ ಮುಂದೆ ಹಾಕೋಬಾರ್ದು ಅನ್ನೋದು ಯಾವ ಶಾಸ್ತ್ರ ಇದೆ? ಇದು ಎಲ್ಗೂ ಹೆಣ್ಮಕ್ಳಿಗೆ ಹುಟ್ಟಾಗಿಂದ ದೇವ್ರು ಕೊಟ್ಟಿದ್ದೇ ಹೊರತು ಗಂಡ ಬಂದ ಮೇಲೆ ಬಂದದಲ್ಲ. ಯಾವುದೇ ಕಾರಣಕ್ಕೂ ಕೂಡ ಇದನ್ನ ನೀವು ತೆಗಿಕೂಡ್ದು ಅಂತ ಹೇಳಿ ರಚನಾ ಎಲ್ರಿಗೂ ಕೂಡ ತರಾಟೆ ತಗೋತಿದ್ದಾರೆ. ಇಲ್ಲಿ ವಜ್ರೇಶ್ವರಿ ರಚನಾಗೆ ಬುದ್ಧಿ ಹೇಳೋಕ್ ಹೋದ್ರೆ ಒಂದೇ ಕಣ್ಗಳಲ್ಲೇ ಇಲ್ಲಿ ರಚನಾ ವಜ್ರೇಶ್ವರಿಯನ್ನ ನಡುಗಿಸ್ಬಿಡ್ತಾರೆ. ಇಲ್ಲಿ ರಚನಾ ಕೆಂಪೇರದ ರಚನಾನ ನೋಡಿದೆ ಎಲ್ಲರೂ ಶಾಕ್ ಆಗ್ತಿದ್ರೆ ಇಲ್ಲಿ ತನ್ನ ಪರವಾಗಿ ನಿಂತಹ ಸೊಸೆಯನ್ನ ನೋಡಿ ನಿಜವಾಗ್ಲೂ ಜೀವ ಅಮ್ಮ ಕರ್ಗ್ ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ರಾಣ ಇಷ್ಟು ದಿನ ಮಾಡಿದ ಕುತಂತ್ರ ಇಲ್ಲಿ ರಚನಾ ಮುಂದೆ ನಡೆಯೋದಿಲ್ವಾ? ಇದಕ್ಕೆ ಜೀವ ಕೂಡ ಸಾಕ್ಷಿ ಆಗ್ತಿದ್ದಾರೆ, ನಡೆದದ್ದು ಎಲ್ಲವನ್ನ ಕೂಡ ಗಮನಿಸಿದ್ದಾರೆ. ಫೈನಲಿ ಇಲ್ಲಿ ರಚನಾ ಜೀವ ಅಮ್ಮನ ಪರವಾಗಿ ನಿಂತು ಜೀವ ಅಮ್ಮನಲ್ಲಿ ಜೀವ ಬಗ್ಗೆ ಇರ್ತಕ್ಕಂಥ ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಕೂಡ ಅವರಿಂದ ಹೋಗಿಸಿ ಜೀವ ಏನು ಅನ್ನೋದನ್ನು ಅವರಮ್ಮಂಗೆ ಅರ್ಥ ಮಾಡಿಸಿ ರಾಣ ತಂತ್ರಕ್ಕೆ ಪ್ರತಿತಂತ್ರವನ್ನು ರೂಪಿಸಿ ರಾಣ ಪ್ಲ್ಯಾನನ್ನು ಉಲ್ಟಾ ಮಾಡಿ ರಾಣ ಮುಖ ಏನು ಅನ್ನೋದನ್ನು ಎಲ್ಲರ ಮುಂದೆ ಬಯಲಿಗೆಳಿತಾಳ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.